ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯ ಮುಂದಿನ ಮೂರು ವರ್ಷದ ಆಡಳಿತ ಮಂಡಳಿಯ ಜಿಲ್ಲಾಧ್ಯಕ್ಷರಾಗಿ ಟಿ ಎಸ್ ಬಾಬು ಭರ್ಜರಿ ಗೆಲುವು ಸಾಧಿಸಿದ್ದು, ಸಂಘದ ಸದಸ್ಯರಿಗೆ ಇದೇ ಸಂದರ್ಭದಲ್ಲಿ ತುಂಬು ಹೃದಯದ ಧನ್ಯವಾದ ತಿಳಿಸಿ ನೀವೇ ನನ್ನ ಬಲ ಎಂದು ಹೇಳಿದರು. ಜಿಲ್ಲಾ ಸಮಿತಿಯ ಮುಂದಿನ ಮೂರು ವರ್ಷದ ಅವಧಿಗೆ ಜಿಲ್ಲಾಧ್ಯಕ್ಷ ಹಾಗೂ ಎರಡು ಉಪಾಧ್ಯಕ್ಷ ಸ್ಥಾನಕ್ಕೆ ನಗರದ ಕೆಇಬಿ ಕಾಲೋನಿ ಆವರಣದಲ್ಲಿ ಇಂದು ಮಧ್ಯಾಹ್ನ ಮೂರು ಮೂವತ್ತರವರೆಗೆ ಚುನಾವಣೆ ನಡೆಯಿತು. ಜಿಲ್ಲೆಯ ಎಲ್ಲ ತಾಲೂಕಿನ ಸಂಘದ ಸದಸ್ಯರು ಮತ ಚಲಾಯಿಸಿದರು. ಸಂಜೆ ನಾಲ್ಕು ಗಂಟೆಗೆ ಚುನಾವಣಾಧಿಕಾರಿ ಶ್ಯಾಮ್ ಸುಂದರ್ ಫಲಿತಾಂಶ ಘೋಷಿಸಿದರು. ಟಿಎಸ್ ಬಾಬು ಅವರು ತಮ್ಮ ಪ್ರತಿಸ್ಪರ್ಧಿ ನರಸಿಂಹಮೂರ್ತಿ ಅವರಿಂದ ಐವತ್ಮೂರು ಹೆಚ್ಚು ವೋಟ್ ಪಡೆದು ಜಯಭೇರಿ ಸಾಧಿಸಿದ್ದು, ನರಸಿಂಹಮೂರ್ತಿ ಅರವತ್ತೊಂಬತ್ತು ವೋಟ್ ಪಡೆದಿದ್ದಾರೆ. ಇನ್ನು ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷರಾಗಿ ಅಂಜಿನಪ್ಪ ಒಂದು ನೂರ ಎರಡು ಹಾಗೂ ಬೈರೆಡ್ಡಿ ನೂರ ಮೂವತ್ತೊಂಬತ್ತು ವೋಟ್ ಪಡೆದು ಜಯಗಳಿಸಿದ್ದು, ಗೋವಿಂದರಾಜು ಎಂಬತ್ತಾರು ವೋಟ್ ಪಡೆದು ಪರಾಜಿತರಾಗಿದ್ದಾರೆ. ಇದೇ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಅಧ್ಯಕ್ಷ ಟಿ ಎಸ್ ಬಾಬು ಅವರು, ನನ್ನ ಗೆಲುವು ನಿರೀಕ್ಷಿತ, ನನ್ನ ವಿರೋಧಿಗಳಿಗೆ ಉತ್ತರ ಸಿಕ್ಕಿದೆ. ನನ್ನ ಕಾರ್ಯವೈಖರಿಯ ಬಗ್ಗೆ ಎಲ್ಲರಿಗೂ ಗೊತ್ತಿರುವ ಸಂಗತಿ. ಮುಂದೆ ಇನ್ನೂ ಚುರುಕಾಗಿ ಕೆಲಸ ಮಾಡುವೆ ಎಂದು ಹೇಳಿದ ಅವರು, ಚುನಾವಣೆ ಘೋಷಣೆ ಬಳಿಕ ಕಳೆದ ಇಪ್ಪತ್ತು ದಿನದಿಂದ ಸದಸ್ಯರು ನನ್ನ ಗೆಲುವಿಗೆ ಬಹಳಷ್ಟು ಶ್ರಮ ಪಟ್ಟಿದ್ದು, ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಿದರು.
ಅಸೋಸಿಯೇಷನ್ ಜಾಗಕ್ಕಿಂತ ಮೊದಲನೇದಾಗಿ ಅವರ ಜೀವನ ಶೈಲಿ ಬದಲಾವಣೆ ಆಗಬೇಕು. ಇರುವ ಬಾಡಿಗೆ ಆಫೀಸು ಕಸ ಗುಡಿಸ್ತಾ ಇಲ್ಲ, ಫಸ್ಟ್ ಅದು ಕಸ ಗುಡಿಸ್ಬೇಕು, ಆ ಸ್ಟೇಷನರಿ ತಗೋಬೇಕು. ಕಟ್ಟಡ ಕಟ್ಟೋಣ ಇಲ್ಲ ಅಂತಲ್ಲ, ಕಟ್ಟಡ ಕಟ್ಟಬೇಕಂತ ನಾನು ಒಬ್ಬನಿಂದ ಆಗಲ್ಲ, ಇಡೀ ಜಿಲ್ಲೆ ಸದಸ್ಯರು ಕೂತ್ಕೊಂಡು ಮಾತಾಡಿ ಮುಂದಿನ ಏನು ಚರ್ಯ ಮಾಡಬೇಕು, ಕಾರ್ಯ ಮಾಡಬೇಕು ಅಂತ ಮಾಡ್ತೀವಿ, ತೊಂದರೆ ಇಲ್ಲ. ಫಸ್ಟ್ ಇರುವುದನ್ನು ಕಸ ಗುಡಿಸ್ಕೊಂಡು ನಮ್ಮ ಸದಸ್ಯರು ಏನು ಸಮಸ್ಯೆಗಳಿದ್ದಾರೆ ಫಸ್ಟ್ ಆ ಸಮಸ್ಯೆಯಿಂದ ಸಾಲ್ವ್ ಆಗಿ ಮುಂದೆ ಬಂದರೆ ಅವರೇ ಆರ್ಥಿಕವಾಗಿ ರಾಜಕೀಯವಾಗಿ ಮುಂದೆ ಬರ್ತಾರೆ. ಕಟ್ಟಡ ಕಟ್ಟಡ ಏನು ದೊಡ್ಡ ಕೆಲಸ ಅಲ್ಲ, ಮಾಡೋಣ. ನಿಮ್ಮ ಮೀಡಿಯಾ ಮುಖಾಂತರನೇ ಇನ್ನೂ ಒಂದ್ಸಲಿ ನಾನು ಕಟ್ಟಡ ಕಟ್ಟಿ ನೀವೇ ನಮಗೆ ಚೀಫ್ ಗೆಸ್ಟ್ ಆಗಿ ಉದ್ಘಾಟನೆ ಮಾಡೋರಂತೆ. ನಾನು ಯಾವುದು ನನ್ನ ಸ್ವಂತಕ್ಕೋಸ್ಕರ ಮಾಡೋದಿಲ್ಲ, ನಾನು ಸದಸ್ಯರಿಗೋಸ್ಕರ ಯಾವತ್ತೂ ಇರ್ತೀನಿ. ಮುಂದೆ ರಾಜ್ಯದಲ್ಲೂ ಸಹ ಪಕ್ಷ ಕಟ್ತೀನಿ. ನಮ್ಮ ಸದಸ್ಯರಿಗೆ ಈ ಮೀಡಿಯಾ ಮುಖಾಂತರ ಜಿಲ್ಲೆ ಸದಸ್ಯರಿಗೆ ಏನು ಹೇಳಕ್ ಬರ್ತೀನಿ ಅಂತಂದ್ರೆ, ಯಾವತ್ತೇ ಆಗಲಿ ಒಂದೇ ಸಲ ನಾವು ರಾಜ್ಯದಲ್ಲಿ ಪಕ್ಷ ಕಟ್ಟಿದಾಗ ಪೂರ್ಣ ಬಹುಮತ ತಗೊಳಕ್ಕಾಗಲ್ಲ. ನಾವೊಂದು ಮುಂದೆ ಹೆಜ್ಜೆ ಹಾಕಿದಾಗ ನಾನಾ ಸಮಸ್ಯೆಗಳು ಬರ್ತವೆ.
ಅಲ್ಲದೆ ಕಳೆದ ಹದಿಮೂರು ವರ್ಷಗಳಿಂದ ಸಂಘದ ಸದಸ್ಯರು ನನಗೆ ಬೆಂಬಲವಾಗಿ ನಿಂತಿದ್ದಾರೆ, ಮುಂದೇನೂ ನಿಲ್ಲುತ್ತಾರೆ. ಅವರೇ ನನ್ನ ಬಲ. ಜಿಲ್ಲೆಯ ಎಲ್ಲ ಸದಸ್ಯರ ಸಮಸ್ಯೆಗಳನ್ನು ಬಗೆಹರಿಸಲು ಎಲ್ಲ ರೀತಿಯ ಪ್ರಯತ್ನ ಮಾಡುವುದಲ್ಲದೆ ನನ್ನ ಸಹಕಾರ ಅವರಿಗೆ ಇದ್ದೇ ಇರುತ್ತದೆ ಎಂದು ಹೇಳಿದರು.
ಪ್ರತಿದಿನ ಸಮಸ್ಯೆ ಬರ್ತದೆ, ಅದನ್ನು ನಿಭಾಯಿಸ್ಕೊಂಡು ಒಂದು ಸಲ ಇಲ್ಲ, ಎರಡು ಸಲ ಇಲ್ಲ, ಮೂರು ಸಲ ಇಲ್ಲ, ನಾಲ್ಕು ಸಲ ಪದೇ ಪದೇ ನಾವೇನು ಮಾಡಬೇಕು ಅಂತಂದರೆ, ನಾವು ಮಾಡ್ತಾ ಇರೋ ಕೆಲಸ ಏನಂತಂದರೆ ನ್ಯಾಯಯುತವಾಗಿರಬೇಕು, ಸದಸ್ಯರ ಪರವಾಗಿ ಮಾಡಬೇಕು. ಈಗ ಹಾಲಿ ಏನು ರಾಜ್ಯ ಕಮಿಟಿಗಳಿದ್ದಾವೆ, ಹಿಂದೆ ಅವರು ಅವ್ರದ್ದೇ ಆದಂಥ ಶೈಲಿಯಲ್ಲಿ ಕೆಲಸ ಮಾಡಿದರೆ, ಆದರೆ ಅದು ಪರಿಪೂರ್ಣವಾಗಿ ಆಗಿಲ್ಲ ಅಂತಂದ್ಬಿಟ್ಟು ನಾನು ಹೊಸದಾಗಿ ಪಕ್ಷ ಕಟ್ಟಿ ರಾಜ್ಯ ಓಡಾಡಿದೆ. ನನ್ನ ದುರದೃಷ್ಟ ನನಗೆ ಸೋ ಸೋತು ನನಗೆ ಸೋಲು ಕಂಡೆ, ತೊಂದರೆ ಏನಿಲ್ಲ, ನನಗೊಂದು ಅನುಭವ ಬಂತು ಇಡೀ ರಾಜ್ಯದ ಸದಸ್ಯರು ಹೆಂಗಿದ್ದಾರೆ ಅಂತಂದ್ಬಿಟ್ಟು. ಅದಾದಮೇಲೆ ನಾನು ಮೊನ್ನೆ ಚುನಾವಣೆ ಪ್ರಣಾಳಿಕೆ ಒಂದು ಮಾಡಿದ್ದೆ. ನಾನು ಮಾಡಿದ ಪ್ರಣಾಳಿಕೆಯನ್ನು ನಮ್ಮ ರಾಜ್ಯಾಧ್ಯಕ್ಷರು ನೋಡಿ ಹೆಂಗಿದ್ದಾರೆ, ಅದನ್ನು ಕಾಪಿ ಮಾಡಿ ಇಪ್ಪತ್ತೈದನೇ ತಾರೀಕು ಎಮ್ ಡಿ ಕೊಡ್ತಾರೆ. ಅಂದರೆ ಅವ್ರು ನನ್ನ ನನ್ನ ಪ್ರಣಾಳಿಕೆಯಲ್ಲೇ ಅಷ್ಟು ಪವರ್ ಇದೆ ಅಂತ ನನ್ನಲ್ಲಿ ಎಷ್ಟು ಪವರ್ ಇರ್ಬೋದು ಸರ್? ನನ್ನ ಪವರ್ ನನ್ನಿಂದ ಅಲ್ಲ, ನಮ್ಮ ಸದಸ್ಯರಿಂದ ಪವರು.
ಇನ್ನು ಈ ಸಂದರ್ಭದಲ್ಲಿ ರತ್ನ ಎಲೆಕ್ಟ್ರಿಕಲ್ಸ್ ವಿಜಯಕುಮಾರ್ ನಾಯ್ಡು, ವೆಂಕಿ ಎಲೆಕ್ಟ್ರಿಕಲ್ಸ್ ಮಂಡಿಕಲ್ ಶ್ರೀನಿವಾಸ್, ವರಪ್ರಕಾಶ್ ಎಲೆಕ್ಟ್ರಿಕಲ್ಸ್ ಮಧುಚಂದ್ರ, ರಾಮಚಂದ್ರಪ್ಪ, ಸೈಯದ್ ಆರಿಫ್, ವೆಂಕಟೇಶ್, ಮುನಿರಾಜು, ಗುಡಿಬಂಡೆ ಶ್ರೀನಾಥ್, ಬಾಗೇಪಲ್ಲಿ ನಾರಾಯಣಸ್ವಾಮಿ, ಅಯೂಬ್ ಖಾನ್, ನಾಗರಾಜ್, ಸಲೀಂ, ಹರೀಶ್, ಮೌಲಾ ಮತ್ತು ಗಿರೀಶ್ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ವಿದ್ಯುತ್ ಗುತ್ತಿಗೆದಾರರ ಪಟಾಕಿ ಹೊಡೆದು ಸಿಹಿ ಹಂಚಿ ವಿಜಯೋತ್ಸವವನ್ನು ಆಚರಿಸಿ ಸಂಭ್ರಮಿಸಿದರು.